ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ನಮ್ಮ ಕತೆ ಬಿಡು ಸುಬ್ಬಕ್ಕ, ನೀ ಎಲ್ಲಿ ಹೋಗ್ಬಿಟ್ಟಿದೆ ಅಂತ ಕೇಳೋರಿಗೆಲ್ಲ I am very sorry ಕಣ್ರಿ. ಆಫೀಸು, ಮನೆ ಕೆಲಸ, ಅದು ಇದು ಅಂತ ಸ್ವಲ್ಪ ಸಿಕ್ಕಾಪಟ್ಟೆ ಗೊಂದಲದಲ್ಲಿದ್ದೆ. ಅದಕ್ಕೆ ನಿಮ್ಮ ಹತ್ರ ಎಲ್ಲ ಮಾತಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರೋಷ್ಟು ನಾನು ಟ್ರೈ ಮಾಡ್ತೀನಿ, ಆಯಿತಾ? ಸರಿ, ವಿಷಯಕ್ಕೆ ಬರೋಣ. ಮತ್ತು ಇವಾಗ ಮಾವಿನ ಹಣ್ಣು ಸೀಸನ್ ಬೇರೆ, ಎಲ್ಲರೂ ಮಾವಿನಕಾಯಿನ ಚೆನ್ನಾಗಿ ತಿನ್ಕೊಂಡ್ಬಿಟ್ಟಿದ್ದೀರಾ. ಇನ್ನೊಂದು ಸ್ವಲ್ಪ ದಿನ ಇದೆ, ಬೇಗ ಬೇಗ ತಿನ್ನಿ. ಆದರೆ ಇವಾಗ ಸ್ವಲ್ಪ ಮಳೆ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಕೆಲವು ಹಣ್ಣುಗಳಲ್ಲೆಲ್ಲ ಹುಳ. ಆದರೂ ಕೂಡ ಈ ಸತಿ ಮಾ ತಿಂದಷ್ಟು ಮಾವಿನ ಹಣ್ಣು ನಾನು ಹಿಂದಿನ ವರ್ಷವೂ ತಿಂದಿರಲಿಲ್ಲ. ಒಂದು ರಾಶಿ ತಿಂದ್ಬಿಟ್ಟಿದ್ದೀನಿ. ಅಷ್ಟು ಮಾತ್ರ ಅಲ್ಲ, ಇದು ಮಲ್ಲೇಶ್ವರಂ ಹಳ್ಳಿ ಮನೆಯಲ್ಲಿ ಮ್ಯಾಂಗೋ ಮೀಲ್ಸ್ ಅಂತ ಬೇರೆ ಇತ್ತು. ಒಂದು ಗಂಟೆ ಕ್ಯೂ ಅಲ್ಲಿ ಫುಲ್ ಪೇಷನ್ಸಲ್ಲಿ ನಿಂತ್ಕೊಂಡ್ಬಿಟ್ಟು ಕಾದು ಹೋಗಿ ಚೆನ್ನಾಗಿ ತಿನ್ಕೊಂಬಂದಿದ್ದೀನಿ ನೋಡಿ. ಎಲ್ಲ ಮಾವಿನಕಾಯ್ದೆ ಪದಾರ್ಥಗಳು ಮಾಡಿದರು, ಚೆನ್ನಾಗಿತ್ತು. ಓಕೆ, ಆಮೇಲೆ ವಿಷಯಕ್ಕೆ ಬರೋಣ. ಇವತ್ತು ನಾನೇನು ಕತೆ ಹೇಳ್ತಾ ಇದ್ದೀನಿ ಅಂದರೆ, ಪುರಾತನ ಪರಂಪರೆ ಅಂತ ಒಂದು ಸ್ಟೋರಿ ಇದೆ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಏನು ಪುರಾತನ ಪರಂಪರೆ, ಯಾವುದು ಪುರಾತನ ಪರಂಪರೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಈಗ ಒಂದು ಹಣ್ಣಿಂದು ಬೀಜ, ಈಗ ಸದ್ಯಕ್ಕೆ ನಾವು ಮ್ಯಾಂಗೋ ಸೀಸನಲ್ಲಿರೋದ್ರಿಂದ ಮಾವಿನ ಹಣ್ಣಿಂದೇ ನಾವು ಎಕ್ಸಾಂಪಲಾಗಿ ತೊಗೊಳ್ಳೋಣ. ಮಾವಿನ ಹಣ್ಣನ್ನು ಈಗ ಒಂದು ವ್ಯಕ್ತಿ ಫುಲ್ ತಿಂದ್ಬಿಟ್ಟು ಅದ್ರ ವಾಟೆ ಎಲ್ಲ ನೆಕ್ಕಿ ಗಿಕ್ಕಿ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಅದನ್ನು ಐದು ದಿನ ಇಡಬೇಕಂತೆ. ಆ ಮಾವಿನ ವಾಟೆ ಇರುತ್ತಲ್ಲ, ನಾವೇನು ತಿಂದಿರ್ತೀವಿ, ಆ ವ್ಯಕ್ತಿ ಏನು ತಿಂದಿರ್ತಾನೆ, ಆ ಮನುಷ್ಯನ ಬಾಡಿಯಲ್ಲಿ ಏನೆಲ್ಲ ಪೌಷ್ಟಿಕಾಂಶಗಳು ಕಮ್ಮಿ ಇದೆಯೋ, ಯಾವುದೆಲ್ಲ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆ ಮನುಷ್ಯನಲ್ಲಿದೆ, ಅವನಿಗೆ ಏನೆಲ್ಲ ವೈಟಮಿನ್ ಡಿಫಿಷಿಯನ್ಸಿ ಇದೆ, ಅದೆಲ್ಲ ಕೂಡ ಆ ವಾಟೆಗೆ ಅರ್ಥ ಆಗಿರುತ್ತಂತೆ, ತಿಳ್ಕೊಂಡಿರತ್ತಂತೆ. ಆ ವಾಟೆನ ಐದು ದಿನ ಇಟ್ಬಿಟ್ಟು ಐದು ದಿನ ಆದಮೇಲೆ ಅದನ್ನು ನೆಡ್ತಾರಂತೆ. ಅದನ್ನು ನೆಟ್ಟ ಮೇಲೆ ಅದರಿಂದ ಆಗೋ ಮರಕ್ಕೆ ನೆನಪಿರತ್ತಂತೆ, ನನ್ನ ಓನರ್ ಅಂದರೆ ಆ ವ್ಯಕ್ತಿ ಯಾವುದೆಲ್ಲ ಡಿಫಿಷಿಯನ್ಸಿ ಇತ್ತು ಅವ್ರ ಬಾಡಿಯಲ್ಲಿ ಅಂತ. ಆ ಮರದಿಂದ ಆಗೋ ಹಣ್ಣುಗಳಲ್ಲಿ ಅದೆಲ್ಲ ಡಿಫಿಷಿಯನ್ಸಿನ ಸರಿ ಮಾಡುವಂಥ ಶಕ್ತಿ ಇರುತ್ತಂತೆ. ಅಂದರೆ ಯಾವುದೆಲ್ಲ ವೈಟಮಿನ್ಸು ನ್ಯೂಟ್ರಿಷನ್ಸು ಡಿಫಿಷಿಯನ್ಸಿ ಇರುತ್ತೆ ಅದೆಲ್ಲ ಆ ಹಣ್ಣು, ಆ ಮರದಿಂದ ಆಗೋ ಹಣ್ಣಲ್ಲಿ ಎನ್ರಿಚ್ಡ್ ಆಗಿರುತ್ತಂತೆ, ಜಾಸ್ತಿ ಇರುತ್ತಂತೆ. ಹಾಗಾಗಿ ಅವಾಗಿನ ಕಾಲದಲ್ಲಿ ಪುರಾತನ ಟೈಮ್ಸಲ್ಲೆಲ್ಲ ತಾತಂದರು ಎಲ್ಲ ಅಥವಾ ಅಂಕಲ್ಸು ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಅವ್ರು ತಿಂದಿರೋ ವಾಟೆಗಳನ್ನು ಅವರು ನೆಡ್ತಿದ್ರಂತೆ. ಅದರಿಂದ ಆಗೋ ಮರದಿಂದ ಆ ಮರದಲ್ಲಿ ನನಗೇನೇನು ಡಿಫಿಷಿಯನ್ಸಿ ಇರುತ್ತೋ ಅದೆಲ್ಲ ಸರಿ ಮಾಡುವಂಥ ಒಂದು, ಈ ಬ್ಯಾಲೆನ್ಸ್ ಮಾಡುವಂಥ ಒಂದು ಇದು ಕ್ವಾಲಿಟಿ ಇರುತ್ತೆ ಆ ಫ್ರೂಟಲ್ಲಿ. ಆ ಫ್ರೂಟು ನಾಳೆ ದಿನ ನನ್ನ ಮಕ್ಕಳು ತಿಂದರೆ ಅವ್ರಿಗೂ ಅಕಸ್ಮಾತ್ ನನ್ನಿಂದ ಏನಾದ್ರು ನನ್ನ ಥರನೇ ಏನಾದ್ರು ನ್ಯೂಟ್ರಿಷನಲ್ ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಸರಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಅವರು ಆವಾಗಿನ ಕಾಲದಲ್ಲೆಲ್ಲ ಅದೊಂದು ಪರಂಪರೆ ಇತ್ತಂತೆ, ಎಲ್ಲರೂ ಒಂದು ಮರ ನೆಡಬೇಕು ಅಂತ.
ಈಗ ಸೈಂಟಿಫಿಕಲಿ ಅದನ್ನು ನೋಡೋಕ್ಕೆ ಹೋದರೆ ಅದೆಲ್ಲ ಸುಳ್ಳು, ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೆ there is always something beyond science ಅಲ್ವಾ? ಇದು ನೇಚರ್ ಕ್ಯೂರ್ ಮಾಡುತ್ತೆ, ನೇಚರ್ ನಮ್ಮನ್ನ ಹೀಲ್ ಮಾಡುತ್ತೆ ಅನ್ನೋದು ಒಂದು ನಂಬಿಕೆ ಆವಾಗಿಂದನೂ ಇದೆ, ಇವಾಗಲೂ ಇದೆ. ಸೊ ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಹಾಗಾದರೆ ಸೈಂಟಿಫಿಕಲಿ ಇದಿಲ್ವಲ್ಲ ಅಂತ ಹೇಳಿದ್ರೆ ಅದು ಹೌದು. ಆದರೂ ಕೂಡ ನಮ್ಮದು ಹಳೆ ಕಾಲದಲ್ಲಿ ಏನೋ ಒಂದು ನಡ್ಸ್ಕೊಂಬಂದಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ಏನು ಅರ್ಥ ಇಲ್ಲದೆ ಇದ್ದರೂ ಕೂಡ ಆ ಥರನಾದರೂ ನಾವು ಒಂದೆರಡು ಮರ ನೆಡ್ತೀವಿ, ಒಂದು ಪರಿಸರಕ್ಕೆ ಹೆಲ್ಪ್ ಮಾಡ್ತೀವಿ. ಏನು ಎನ್ವಿರಾನ್ಮೆಂಟ್ ಡೇನೇ ಬರಬೇಕು ಅಂತ ಕಾಯ್ಕೊಂಡು ಕೂರಬೇಕಾ? ಹಾಗೇನೂ ಇಲ್ವಲ್ಲ. ಹಾಂ, ಇದೇ ಥರ ಕತೆ ನಾವು ನೆನ್ನೆ ಮೊನ್ನೆ ಇದನ್ನೆಲ್ಲ ಕೇಳಿಸ್ಕೊತಾ ಇದ್ವಿ. ನಮ್ಮ ಯಜಮಾನರು ಫುಲ್ ಒಂದು ವಾಟೆ ತಿಂದು ಹಾಗೆ ಇಟ್ಬಿಟ್ಟಿದ್ದಾರೆ. ಏನ್ರಿ ಇದು ಡಸ್ಟ್ಬಿನಲ್ಲಿ ಯಾಕೆ ಹಾಕಿಲ್ಲ ಅಂತ ಕೇಳಿದ್ರೆ, ಏಯ್ ಸುಮ್ಮನೆ ಇರು, ಡಿಸ್ಟರ್ಬ್ ಮಾಡಬೇಡ, ಆ ವಾಟೆ ನನ್ನ ಬಾಡಿಯಲ್ಲಿರೋ ಡಿಫಿಷಿಯನ್ಸಿ ಎಲ್ಲ ಅರ್ಥ ಮಾಡ್ಕೊಳ್ತಾ ಇದೆ, ಆಮೇಲೆ ಅದನ್ನು ಹೋಗ್ಬಿಟ್ಟು ನಾನು ಎಲ್ಲರೂ ನೆಟ್ಬಿಟ್ಟು ಬರ್ತೀನಿ ಅಂತೆ. ಏನು ನನ್ನ ಹತ್ರ ಏನು ದೊಡ್ಡ ಫೀಲ್ಡ್ ಏನಿಲ್ಲ, ಇಲ್ಲೇ ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ಅಲ್ಲೇ ಬಿಸಾಡೋದು. ಹೆಂಗೂ ಈ ಕಡೆನೇ ಅಪಾರ್ಟ್ಮೆಂಟ್ ಇರೋದಲ್ವ. ನಾಳೆ ದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಹೋಗ್ಬಿಟ್ಟು ಆ ಮರದಿಂದನೇ ಕಿತ್ಕೊಂಡು ತಿನ್ನಬೇಕು. ಪ್ರೊವೈಡೆಡ್ ಆ ಮನೆ ಆ ಪರ್ಟಿಕ್ಯುಲರ್ ಲ್ಯಾಂಡಲ್ಲೂ ಯಾವ್ದಾದ್ರು ಬಿಲ್ಡಿಂಗ್ ಎದ್ದುಬಿಟ್ರೆ ಗೋವಿಂದ. ಓಕೆ ಓಕೆ ನೀವು ಕೂಡ ಇವತ್ತು ತಿಂದ್ಬಿಟ್ಟು ಚೆನ್ನಾಗಿ ಸ್ವೀಟಾಗಿರೋ ಒಂದು ಹಣ್ಣನ್ನು ತಿಂದ್ಬಿಟ್ಟು ಅದ್ರ ವಾಟಿನ ಪ್ರಿಸರ್ವ್ ಮಾಡಿ ಅದನ್ನು ಎಲ್ಲರೂ ಪಕ್ಕದ ಸೈಡಲ್ಲಿ ಹಾಕ್ಬಿಡಿ. ಅಕಸ್ಮಾತ್ ನಿಮ್ಮ ಹತ್ರ ಒಂದು ನಿಜವಾಗ್ಲೂ ಲ್ಯಾಂಡ್ ಎಲ್ಲ ಇದ್ದರೆ ನಿಮ್ಮಷ್ಟು ಲಕ್ಕಿ ಯಾರೂ ಇಲ್ಲ ಬಿಡಿ. ಓಕೆ ಓಕೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.